ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋ ಮಾಡೋ ಕಾರಣ ಏನಪ್ಪ ಅಂತಂದರೆ, ನಾನು ಹೊಸ ಒಂದು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದೀನಿ. ಯೂಟ್ಯೂಬ್ ಚಾನಲ್ ನೇಮ್ ಬಂದುಬಿಟ್ಟು Madesh444 ಅಂತ. ಎಲ್ಲರೂ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತೀನಿ ದಯವಿಟ್ಟು. 4 ತತ್ತಿ ತೊಗೊಂಡಿದ್ದೀನಿ, ಹಾಗೆ half litre petrol, half litre diesel ಹಾಗೂ ಒಂದು ಚಿಪ್ಸ್ ಪ್ಯಾಕೆಟ್. ಇವೆಲ್ಲ ಸೇರಿಸಿ ಒಂದು ತಿಂಗಳ ಮಟ್ಟಿಗೆ ನಾನು ನೆಲದಲ್ಲಿ ಊಟ ಹಾಕ್ತೀನಿ. ಒಂದು ತಿಂಗಳು ಬಿಟ್ಟು ನೋಡೋಣ ಅದರ ಪರಿಸ್ಥಿತಿ ಯಾವ ಥರ ಇರುತ್ತೆ. ಚಿಪ್ಸ್ ಆಗಿರ್ಬೋದು, ಡೀಸೆಲ್ ಆಗಿರ್ಬೋದು, ಮತ್ತು ಪೆಟ್ರೋಲ್ ಆಗಿರ್ಬೋದು, ಹಾಗೆ ಮಟ್ಟಿ ಆಗಿರ್ಬೋದು, ನೋಡೋಣ ಯಾವ ಥರ ಆಗಿದೆ ಅಂತ. ನೀವು ನೋಡ್ತಾ ಇದ್ದೀರಾ, ಅದನ್ನು ಮುಚ್ಚಕ್ಕೆ ಯಾವ ಥರ ಒಂದು ಎರಡು ತಗ್ಗ ಮಾಡ್ತಾಯಿದ್ದೀವಿ. ಈಗ ಒಂದು ಆಲ್ಮೋಸ್ಟ್ ರೆಡಿ ಆಗಿದೆ, ಇನ್ನೊಂದು ತೆಗಿಬೇಕು. ತೆಗೆದ್ಮೇಲೆ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಮಳೆ, ಮುಂಗಾರು ಮಳೆ ಎಲ್ಲ ಸ್ಟಾರ್ಟ್ ಆಗಿದೆ, ಮಳೆ ಬರ್ತಾ ಇದೆ, ನೋಡೋಣ. ಈಗ ನಾವು ಆದಷ್ಟು ಮಟ್ಟಿಗೆ ಬೇಗ ವಿಡಿಯೋ ಮಾಡಿ ಮುಗಿಸೋಣ. ನೋಡಿ, ನನ್ನ ಫಸ್ಟ್ ವಿಡಿಯೋದಲ್ಲೇ ನನಗೆ ವರುಣ ಆಗಮನ, ತುಂಬ ಖುಷಿ ಆಗ್ತಿದೆ. ನೋಡಿ ಯಾವ ಥರ ಮಳೆ ಬರ್ತಿದೆ ಅಂತ. ನೋಡಿ ಯಾವ ಥರ ಮಳೆ ಬರ್ತಾ ಇದೆ. ಇವತ್ತೇ ನಾನು ಫಸ್ಟ್ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವಿಡಿಯೋ ಮಾಡ್ಬೇಕಾದ್ರೆ ಮಾಡಿದ್ವಿ. ಈಗ ಸದ್ಯದ ಮಳೆ ಬಂದು ನಮ್ಮ ಪರಿಸ್ಥಿತಿ ನೋಡೋಕೆ ಬನ್ನಿ. ನೋಡಿ, ಎಲ್ಲ ತೆಗ್ಗ ತೆಗ್ದಿದ್ವಿ, ಫುಲ್ ಸ್ವಿಮ್ಮಿಂಗ್ ಪೂಲ್ ಆಗಿದೆ. ಇದನ್ನೆಲ್ಲ ಕ್ಲಿಯರ್ ಮಾಡಿ ಮತ್ತೆ ವಿಡಿಯೋ ಮಾಡ್ತೀವಿ. ನೋಡಿ, ಎಲ್ಲ ರೆಡಿ ಮಾಡಿದ್ದೀವಿ. ಈಗ ಎಲ್ಲ ಮಳೆ ನಿಂತಿದೆ. ಮೊದಲು ಒಂದು ಕಡೆ ಡೀಸೆಲ್ ಮತ್ತು ಒಂದು ಕಡೆ ಚಿಪ್ಸು, ಒಂದು ಕಡೆ ಪೆಟ್ರೋಲ್ ಮತ್ತು ಒಂದು ಕಡೆ ತತ್ತಿ ಆಗಿಡೋಣ. ಫಸ್ಟು ಒಂದು ಕಡೆ ಡೀಸೆಲು ಮತ್ತು ನೀರಿದೆ, ಏನಾಗಲ್ಲ. ಮತ್ತು ಎಷ್ಟು ಇದು ಮಾಡಿದ್ರು ಹಂಗೆ ನೀರು ಬರ್ತಾ ಇದೆ, ಪರವಾಗಿಲ್ಲ. ನೋಡೋಣ, ಇದೊಂದು ಹೊಸ ಎಕ್ಸ್ಪೆರಿಮೆಂಟ್ ಮಾಡೋಣ. ಇದೊಂದು ಇಡು. ಹಾಕ್ಬಿಡು. ತತ್ತಿ ಪರಿಸ್ಥಿತಿ ಆ ಥರ ಇದೆ. ಕಟ್ಸಿ ನೋಡಿ, ಎಲ್ಲ ಥರ ಇಟ್ಟಿದ್ದೀವಿ. ಬಾಪ ಮುಂದೆ ಬಂದು ತೋರಿಸು. ಈಗ ಮುಚ್ಚನ್ವಾ?
ಓಕೆ, ಮುಚ್ಚನು.
ರೆಡ್ನಾ? ಎಲ್ಲ ನಮ್ಮ ಟೀಮ್ ಹೊಸ ವಿಡಿಯೋ ಮಾಡ್ತಿದ್ದೀವಿ, ದಯವಿಟ್ಟು ಸಪೋರ್ಟ್ ಮಾಡಬೇಕು. ಮೊದಲಿಗೆ ಡೀಸೆಲ್ ಮತ್ತು ಚಿಪ್ಸ್ ಮುಚ್ಚೋಣ. ಮಳೆ ಬಂದು ಎಲ್ಲ ತೋದಿದೆ. ಒಂದು ಸೈಡ್ ಮುಚ್ಚಿದ್ವಿ ಆಲ್ರೆಡಿ, ಇನ್ನೊಂದು ಸೈಡ್ ಬ್ರದರ್ ಮುಚ್ತಾವ್ರೆ. ಇರಲಿ, ಪರವಾಗಿಲ್ಲ, ಹಾಕು. ನಮ್ಮ ಹತ್ರ ಮೊಬೈಲ್ ಇದೆ, ಕ್ಯಾಮ್ರಾ ಇಲ್ಲ, ಮೊಬೈಲಲ್ಲಿ ವಿಡಿಯೋ ಮಾಡ್ತಿದ್ದೀವಿ.
ನೋಡಿ, ಈಗೆಲ್ಲ ಮುಚ್ಚಿದ್ದೀವಿ. ಇವತ್ತು ಡೇಟ್ ಬಂದುಬಿಟ್ಟು 21 ಮೇ 2025. ಮತ್ತು ಮುಂದಿನ ತಿಂಗಳು 21 ಜೂನ್ 2025, ಆ ಡೇಟಿಗೆ ತೆಗಿಯೋಣ. ಮತ್ತು ತೆಗೆದ ಮೇಲೆ ನೋಡೋಣ ಅದ್ರ ಪರಿಸ್ಥಿತಿ ಯಾವ ಥರ ಇದೆ ಅಂತ. ನನ್ನ ಫಸ್ಟ್ ವಿಡಿಯೋ ಸ್ವಲ್ಪ ನರ್ವಸ್ ಆಗ್ತಾಯಿದೆ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಬೇಕು, ಪ್ಲೀಸ್ ಸಪೋರ್ಟ್ ಮಾಡಿ. ಇದೇ ಥರ ಮತ್ತೆ ವಿಡಿಯೋ ಮಾಡ್ತೀವಿ. ಹಾಗೆ ಎಲ್ಲರೂ ಸಪೋರ್ಟ್ ಮಾಡಿ, ನಮ್ಮ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಒತ್ತಿ. ಆಯಿತು, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಪ್ಲೀಸ್ ಸಪೋರ್ಟ್ ಮಾಡಿ. ಧನ್ಯವಾದಗಳು.